ದೌರ್ಜನ್ಯ ನೋಡಿದೆ. ಇಷ್ಟು ಮೆಜಾರಿಟಿ ಇದ್ರು ಕೂಡ ಅಧಿಕಾರಿ MDನ ಹೋಗಿ ಒಬ್ಬ ಶಾಸಕರು ಹೊಡಿತಾರೆ. ಅದ್ರ ಜೊತೆಗೆ ನಾನು ಒಬ್ಬ ಶಾಸಕ, ನಾನು 35 ವರ್ಷದಿಂದ ನಾನು ಹಾಲು ಉತ್ಪಾದಕ, 35 ವರ್ಷದಿಂದ ಕೊಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅಧ್ಯಕ್ಷ ನಾನು 35 ವರ್ಷದಿಂದ. ನಾನು ಅದೇ ರೀತಿ ಹಾಲು ಉತ್ಪಾದಕನಾಗಿ, ಡೈರೆಕ್ಟರ್ ಆಗಿ, ಆ ಸಂಘದಲ್ಲಿ ಅಧ್ಯಕ್ಷನಾಗಿ ನಮ್ಮ ತಾಲೂಕಿನ ಜನತೆ ಈ ಒಕ್ಕೂಟದ ನಿರ್ದೇಶಕರಾಗಿ ಕಳಿಸಿದ್ದಾರೆ. ಇವ್ರು ಹಾಲು ಹಾಕಿರಲ್ಲ, ಹೇಳ್ತೀನಿ, ಹಾಲು ಹಾಕಿ ಬರ್ತೇನೆ, ಹಾಲು ಹಾಕಿರೋದಿಲ್ಲ, ಮತ್ತೆ ಹಾಲು ಉತ್ಪಾದಕರು ಅಲ್ಲ. ಒಬ್ಬ ಶಾಸಕರು ನಮ್ಮಂತವ್ರು ಆ ತರ ತೀರ್ಮಾನ ತಗೊಂಡ್ರು. ಇವತ್ತು ಬೇಕಾದ್ರೆ ಮನಸ್ಸು ಮಾಡಿದ್ರು ಎಷ್ಟು ಜನ MLAಗಳು ಮಾಲೂರು ತಾಲೂಕಲ್ಲಿ, ಕೋಲಾರ ಜಿಲ್ಲೆ ಇದ್ದಾರೆ, ಎಲ್ಲರೂ ಕೂಡ ಒತ್ತಡ ಹಾಕಿ ಅಧಿಕಾರ ದುರುಪಯೋಗ ಮಾಡಿಕೊಂಡು ಒಂದು ಡೆಲಿಗೇಟ್ ಅನ್ನ ತಗೊಂಬಂದು ಹಾಲು ಹಾಕೋಂಗಿಲ್ಲ, ಬುಕ್ಕಲ್ಲಿ ಬರ್ತದೆ. ಮತ್ತೆ ಹಾಲು ಹಾಕಿದ್ರೆ ಪೇಮೆಂಟ್ ಆಗಿರ್ಬೇಕು, ಪೇಮೆಂಟ್ ಆಗಿರಲ್ಲ, 5 ರೂಪಾಯಿ ಪ್ರೋತ್ಸಾಹಧನ ಬಂದಿರಲ್ಲ. ಮೆಂಬರ್ಶಿಪ್ ಆಗಿರ್ಬೇಕಾದ್ರೆ ಪ್ರತಿ ವರ್ಷ ಆಡಿಟ್ ಆಗ್ತದೆ, ಆಡಿಟ್ ಬುಕ್ ಅಲ್ಲಿ ನಮ್ಮ ಮೆಂಬರ್ಶಿಪ್ ಆಗಿರೋ ಹೆಸರು ಇರಬೇಕು. ಯಾವುದು ಇಲ್ಲದೆ ಅಧಿಕಾರಿಗಳ ಮೇಲೆ ಕಾನೂನು ವಿರುದ್ಧವಾಗಿ ಒತ್ತಡ ಹಾಕಿ ಇವತ್ತು ಒಂದು ಡೆಲಿಗೇಟ್ ತಗೊಂಬಂದು ಇವತ್ತು ಇಷ್ಟು 80% ಒಂದ್ ಸೈಡ್ ಅಂತ ವಿರುದ್ಧವಾಗಿ ಒಬ್ಬ ಶಾಸಕರು ಮಾಡ್ತಾರೆ ಅಂದ್ರೆ ತುಂಬಾ ನೋವಾಗ್ತದೆ. ತುಂಬಾ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಯಾರು ಸರ್ ಆ ಶಾಸಕರು?
ಸರ್, ಹೇಳಿ ಸರ್, ಯಾರು ಹೊಡೆದಿದ್ದಾರೆ ಹೇಳಿ ಸರ್.
ಅದ್ರ ಜೊತೆಗೆ ಅಲ್ಲಿ
ಯಾರು ಸರ್ ಆ ಶಾಸಕರು?
ಯಾರು ಹೊಡೆದಿದ್ದು
MDನ ವೇದಿಕೆ ಹೋಗಿ ಹೊಡಿತಾರೆ. ಆಮೇಲೆ ಒಬ್ಬ ಸೆಕ್ಷನ್ ಆಫೀಸರ್ ಸೇತನ್ ಅನ್ನೋರ್ನ ಪಾಪ ಅಧಿಕಾರನ ಈಗ ನಾವು ಬಂದ ಮೇಲೆ ಹೊಡೆದಿದ್ದಾರೆ ಅಂತೆ.
ಯಾರು ಸರ್ ಹೊಡೆದಿದ್ದು?
ತುಂಬಾ ದೌರ್ಜನ್ಯ.
ಯಾರು ಸರ್ ಹೊಡೆದಿದ್ದೆ ಸರ್?
ಪಬ್ಲಿಕ್ ಅಲ್ಲಿ ಹೋಗಿ ಕೇಳ್ಬೇಕು. ನಾನು ಹೊಡೆದಿದ್ದಾರೆ ಅಲ್ಲಿ ಹೋಗಿ ಕೇಳ್ರಿ ಯಾರು ಹೊಡೆದ್ರು
ಅಲ್ಲ, ಅಧಿಕಾರಿ ಮೇಲೆ ದೌರ್ಜನ್ಯ ಮಾಡ್ತಾರೆ ಸರ್, ನೀವು ನೋಡಿಲ್ವಾ ಸರ್? ಹೆಸರು ಗೊತ್ತಿಲ್ವಾ?
ಅಲ್ಲಿ ಪಬ್ಲಿಕ್ ಮಾಡಿರೋದು ಯಾರು ಮಾಡಿದ್ರು ಅಂತ ಕೇಳಿ.
ಸರ್, ಹೇಳ್ತಾ ಇದ್ರಲ್ಲ.
ನಾನು ಶಾಸಕರು ಹೊಡೆದ್ರು ಅಂತ ನಾನು ನೋಡಿಲ್ಲ. ಈಗ ನಾವು ಈ ಕಡೆ ಬಂದಾದ್ಮೇಲೆ ಟೋಟಲ್ ಎಲ್ಲ ಖಾಲಿ ಆಯ್ತು.
ವೇದಿಕೆ ಮೇಲೆ ಹೊಡೆದ್ರಿ ಅಂತ ಹೇಳಿ
12-5 ಅನುಮೋದನೆ ಸಿಕ್ಕಿದ ಮೇಲೆ ನಾವ್ ಯಾರು ಇಲ್ಲ, ಬಂದಾಯ್ತು. ಯಾರಲ್ಲಿ ದೌರ್ಜನ್ಯ ಮಾಡ್ತಾ ಇದ್ರು ಅವರು ಇವತ್ತು ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರಂತೆ. ನಾವು ಇದ್ರ ಖಂಡನೆ ಮಾಡ್ತೀವಿ. ಇವತ್ತು ನಮ್ಮ ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ನಮ್ಮ ಒಕ್ಕೂಟದ ಒಂದು 12-5ಗೆ ಮಂಜೂರಾತಿ ಕೊಟ್ಟಿರೋದಕ್ಕೆ, ಅನುಮೋದನೆ ಕೊಟ್ಟಿರೋದಕ್ಕೆ ಅವ್ರನ್ನ ಧನ್ಯವಾದ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ನಾರಾಯಣ ಸ್ವಾಮಿ ಅವರು ಈ ಸಭೆಯಲ್ಲಿ ಇದ್ರು, ಅವ್ರದ್ದು ಏನ್ ಪಾತ್ರ ಇದೆ ಸರ್ ಇದರಲ್ಲಿ? ಎಸ್ ಎನ್ ನಾರಾಯಣ ಸ್ವಾಮಿ ಅವರು.
ಅಲ್ಲ, ನಾನು ಮತ್ತೆ ಏನು ಮಾತಾ ಹೇಳ್ಬಿಡ್ತೀನಿ, ನಾನು ಮತ್ತೆ ಮಾತಾಡಿಕೊಳ್ಳೋದು ನಮ್ಮ ಹಿರಿಯೂರು ಜಯಸಿಂಹಣ್ಣವ್ರು ಮಾತಾಡ್ತಾರೆ.